ಅದು ಥಿಯೇಟರ್ ಅಲ್ಲಿ ಎಫೆಕ್ಟ್ ಆಗ್ತಿದೆಯಾ? ಯಾಕಂದ್ರೆ ಶಿವಣ್ಣನ ಅಭಿಮಾನಿಗಳಾಗಿರ್ಬೋದು, ದರ್ಶನ್ ಅಭಿಮಾನಿಗಳಾಗಿರ್ಬೋದು, ಧ್ರುವ ಅವರ ಅಭಿಮಾನಿಗಳು ಏನಾದ್ರೂ ಅಪೋಸ್ ಮಾಡ್ತಾ ಇದ್ದಾರಾ? ನಿಮ್ಗೆ ಹಂಗ್ ಫೀಲ್ ಆಗಿದ್ಯಾ ಅಂತ?
ಇಲ್ಲ, ಅಪೋಸ್ ಮಾಡಲಿಲ್ಲ. ನನಗೆ ಶಿವಣ್ಣನ ಸರ್ ಕಡೆಯಿಂದ ಒಂದು ಫೋನ್ ಬಂದಿತ್ತು. ಏನಂತ, ನಮ್ಮ ಮಂಜು ಅವ್ರಿಗೂ ಬಂತು, ನನಗೂ ಬಂತು, ರಾಮ್ ಸರ್ಗೂ ಒಂದು ಬಂತು. ಕಟೌಟ್ ತೆಗಿಬೇಕು ಅಂತ ಅಂದ್ರು. ಅಲ್ಲಿ ನಾವು ಅಭಿಮಾನಿಗಳು, ಪಾಪ ಅವರಲ್ಲ, ಅಭಿಮಾನಿಗಳು.
ಅಭಿಮಾನಿಗಳು.
ಅಲ್ಲಿ ನಾವು ಮಂಡ್ಯದಲ್ಲಿ ಇದ್ವಿ. ಆ್ಯಕ್ಚುಲಿ ನಾವು ಅಲ್ಲಿ ಆಲ್ರೆಡಿ ಇಲ್ಲಿ ಬಂದು ತೆಗಿಸ್ತಾ ಇದ್ವಿ. ಆ ಟೈಮಲ್ಲಿ ಫೋನ್ ಮಾಡಿದ್ವಿ. ಯಾಕೆಂದರೆ ನಾವು ರೆಸ್ಪೆಕ್ಟ್ ಕೊಡೋದು ಒಂದು ಒಬ್ಬ ಹ್ಯೂಮನ್ ಆಗಿ ನಾವು ಶಿವಣ್ಣ ಅವರಿಗೆ ಇಷ್ಟು ಅವಮಾನ ಆಗಿದೆ ಅಂತ ಅಂದಾಗ ನಾವು ಅದನ್ನು ನಾವಾಗೇ ತೆಗಿತಿದ್ವಿ. ಅವರು ಅದನ್ನು ಹೇಳಿದಾಗ ತುಂಬ ಖುಷಿಪಟ್ಟರು. ಸರ್, ನಿಮ್ಮ ಈ ಒಂದು ಡಿಸಿಷನ್ ನಮಗೆ ತುಂಬ ಇಷ್ಟ ಆಯಿತು ಸರ್. ನೋಡಿ, ಅವ್ರು ಹೇಳಿದ್ದೇನು, ನಮ್ಮ ಕಟೌಟ್ ಹಾಕಿರೋರಿಗೆ ತಲೆನಾದರೂ ಕೊಡಿ ಅಂತ ಕೇಳಿದ್ರು. ಮನೋದು ನಾವೇನೋ ಮಾಡ್ತೀವಿ ಅಂತ. ಬಟ್ ಅದನ್ನು ಇಟ್ಟಿದ್ದಾರೆ ಅಲ್ಲೇನೆ. ಅವ್ರು ಏನು ಬಂದು ಮಾಡಲಿಲ್ಲ. ಏನಾಗ ಒಂದು
ಶಿವಣ್ಣ ಅವ್ರ ಕಡೆಯಿಂದ ಇನ್ನೂ ಒಂದು ಮ್ಯಾಟ್ರ್ ಬಂದಿದೆ, ಅಂದರೆ ಸಿನಿಮಾಗೆ ತೊಂದರೆ ಕೊಡಬೇಡಿ, ಸಿನಿಮಾ ನಿರ್ಮಾಪಕರು
ಸಿನಿಮಾ ತೊಂದರೆ ಕೊಡ್ಬೇಡಿ ಅಂತ ಅವ್ರು ಫೋನ್ ಮಾಡಿ ಕೇಳಿದಾಗ ಅದನ್ನ ಹೇಳಿದ್ದಾರೆ. ನಿರ್ಮಾಪಕ ಸಿನಿಮಾಕ್ಕೆ, ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆಯಲ್ಲ ಮೇಡಮ್, ಹಾರ್ಡ್ ವರ್ಕ್ ಮಾಡಿದ್ದಾರೆ ಹಿಂದೆಯಿಂದ. ಸೊ ಅದೊಂದು ಶಿವಣ್ಣಗೆ ಆ ಒಂದು ಡಿಸಿಷನ್ಗೆ ಶಿವಣ್ಣ ಸರ್ನ ಮೆಚ್ಕೊಳ್ಳೇಬೇಕು. ಸೊ ಆ ದೃಷ್ಟಿಯಿಂದಲೇ ಇವತ್ತವರೆಗೂ ಸಿನಿಮಾ ಇನ್ನೂ ಓಡ್ತಾ ಇದೆ. ಇಲ್ಲ ಅಂದಿದ್ರೆ ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ಇಲ್ಲಿವರೆಗೆ ಬರ್ತಿರ್ಲಿಲ್ಲ. ಸೊ ಸಿನಿಮಾದ ನೋಡೋರ ಸಂಖ್ಯೆ ಸ್ವಲ್ಪ ಕಡಿಮೆ ಇರೋದು ರೀಸನ್ನು ಇದೆಲ್ಲ ಆಗುತ್ತೆ ಮೇಡಮ್. ಯಾಕೆಂದ್ರೆ ಅವ್ರಿಗೆ ಹರ್ಟ್ ಆಗಿರುತ್ತೆ. ಅದೇ ದೃಷ್ಟಿಯಲ್ಲಿ ನಾನು ಇವತ್ತು ಅವರಿಗೆ ಸಾರಿ ಕೇಳಿ ಅವರೆಲ್ಲ ಒಂದ್ಸಲ ಬಂದು ನೋಡಲಿ. ಯಾಕೆಂದ್ರೆ ಕನ್ನಡ ಸಿನಿಮಾ ಅವರು ಡಾಕ್ಟರ್ ರಾಜ್ಕುಮಾರ್ ಅವ್ರು ಬೆಳೆಸಿದ, ಅವರೊಂದು ಆಲದ ಮರ ಇದ್ದಂಗೆ ಅವರೇ ಬೆಳೆಸಿರುವಂಥ ಕುಡಿಗಳು ನಾವೆಲ್ಲ. ಸೊ ಅಂತ ಅದರ ಅಂಡರಲ್ಲಿ ಇರೋವ್ರಿಗೆ ಅವ್ರಿಗೆ ನಮಗೆ ಪ್ರಾಬ್ಲಮ್ ಆಗೋದು ಒಂದೇ, ಅವ್ರ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗೋದು ಒಂದೇ. ಸೊ ದಯವಿಟ್ಟು ಯಾರು ಹಾಗೆ ಸಾಧಿಸಬೇಡಿ. ಸಾಧಿಸೋ ಅದೇನೇ ಇದ್ರೂ ಕಾನೂನು ನೋಡ್ಕೊಳ್ಳುತ್ತೆ. ಸೊ ನೀವು ಏನೇ ತಗೊಳ್ಳೋ ಡಿಸಿಷನ್ ನೀವು ತಗೊಳ್ಳಿ, ಬಟ್ ಸಿನಿಮಾಗೆ ಎಫೆಕ್ಟ್ ಆಗದೇ ಇರೋ ರೀತಿಯಲ್ಲಿ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ.
ಸೊ ಈ ನಡುವೆ ನೀವೇನಾದ್ರೂ ಧ್ರುವ ಸರ್ ಆಗಿರ್ಬೋದು ಅಥವಾ ದರ್ಶನ್ ಸರ್ ಆಗಿರ್ಬೋದು, ಶಿವಣ್ಣ ಸರ್ ಮೀಟ್ ಆಗಿದ್ರಾ? ಚಿತ್ರತಂಡ ಮೀಟ್ ಆಗೋ ಪ್ರಯತ್ನ ಮಾಡ್ತಾ?
ಇಲ್ಲ, ನಾವು ಪ್ರಯತ್ನ ಪಡೋಕ್ಕೆ ಮಾಡಿದ್ವಿ.
ಇಲ್ಲ ಮೇಡಮ್, ನಾವು ಪ್ರಯತ್ನ ಪಡ್ತಾ ಇದೀವಿ. ಬಟ್ ಏನಂದ್ರೆ ಅವರು ಬ್ಯುಸಿ ಶೆಡ್ಯೂಲ್ಸಲ್ಲಿದ್ದಾರೆ, ಅವ್ರವ್ರ ಶೂಟಿಂಗಲ್ಲಿದ್ದಾರೆ. ಶಿವಣ್ಣ ನಿಮಗೆ ಗೊತ್ತು, ಅವರು ಬ್ಯುಸಿ ಇದ್ರು. ಸೊ ನಾವು ದರ್ಶನ್ ಸರ್ ಕೂಡ ಬ್ಯುಸಿ ಇದ್ದಾರೆ. ಯಾರು ಮೀಟ್ ಹೌದು, ಮುಂಚೆನೇ ನಾವು ಒಂದು ಪ್ರೆಸ್ ಮೀಟ್ ಮಾಡೋದ್ರಲ್ಲಿದ್ದೀವಿ.
ಆ್ಯಕ್ಚುಲಿ 2 ಡೇಸ್ ಲೇಟ್ ಆಗೋಕ್ಕೆ ಕಾರಣನೇ ಅದು. ನಾವು ಇಲ್ಲಾಂದರೆ 2 ಡೇಸ್ ಮುಂಚೆನೆ ನಮ್ಮ ಸುಧೀಂದ್ರ ವೆಂಕಟೇಶ್ ಸರ್ಗೆ ನಾವು ಕೇಳಿ ಬೇಕಾದರೆ ಆಲ್ರೆಡಿ ನಾವು ಫಾಲೋಅಪ್ ಅಲ್ಲಿ ಇದ್ವಿ 2-3 ಡೇಸಿಂದ. ಬಟ್ ಅಲ್ಲಿ ಅವ್ರು ಸಿಗ್ತಿಲ್ಲ, ಧ್ರುವ ಸರು ಸಿಗ್ತಿಲ್ಲ, ಇನ್ನು ದರ್ಶನ್ ಸರು ಇಲ್ಲ. ನಾವು ಏನು ಫೈನಲಿ ನಾವು ಹೇಗಾದ್ರೂ ಒಂದು ಕನ್ಕ್ಲೂಡ್ ಮಾಡಲೇಬೇಕಾಗಿರೋದ್ರಿಂದ ಫೈನಲಿ ಇಲ್ಲಿ ಬಂದು ನಿಮ್ಮ ಮುಂದೆ ಅಟ್ಲೀಸ್ಟ್ ಜನಗಳು ಚೆನ್ನಾಗಿ ನೋಡಿ, ನಿಮ್ಮ ಮುಂದೆನೇ ಜನ ಎಷ್ಟು ಚೆನ್ನಾಗಿ ಬಂದಿದ್ದಾರೆ ಅಂದರೆ ಇಂಥ ಸಿಚುಯೇಷನ್ ಮಳೆ ಇದ್ರೂ. ಸೊ ಒಂದೇ ಒಂದು ಬ್ಯಾಡ್ ಲಕ್ಕು ಈಗ ಈ ಥರ ಇದೆ ಮೇಡಮ್.
ಸರ್, ಮನು ಅವರು ಅರೆಸ್ಟ್ ಆದಾಗ ನಿಮ್ಮ ಸಿನಿಮಾದ ಪ್ರಮೋಷನ್ ಅಲ್ಲೇ ಇದ್ರ?
ಆಕ್ಚುಲಿ 2 ಡೇಸ್ ಬ್ಯಾಕ್ ಅವರು ಎವ್ರಿ ಡೇ ಟಿ ಶರ್ಟ್ ಹಾಕ್ತಾನೆ ಇದ್ರು ಮೇಡಮ್. ಅವರು ಯಾವತ್ತೂ ಟಿ ಶರ್ಟ್ ಇಲ್ಲ ತುಂಬಾ.
ಅಲ್ಲ, ಅವನು 24x7 promotion activities ಮಾಡ್ತಿದ್ದ.
ಹಾ, ಹೌದು.
ಸೊ ಆ ವಿಷಯವಾಗಿ ಅವನು ಊರಿಗೆ ಹೋಗ್ಬೇಕು ಅಂತಾನು ಹೇಳ್ತಾ ಇದ್ದ ನಮಗೆ. ನಾವು ಅದ್ರ ಹಿಂದಿನ ದಿವಸ ಪ್ರೆಸ್ ಮೀಟ್, ಒಂದು ಸಣ್ಣ ಯೂಟ್ಯೂಬ್ ಇದು ಇತ್ತು ನಮ್ಮದು.
ಇವನ್
ಸೊ ಎಲ್ಲ ತುಂಬ ಜನ ಸ್ನೇಹಿತರು ಅವತ್ತು ಜೊತೆಲೇ ಇದ್ರು, ಅವ್ರಿಗೂ ಗೊತ್ತು ಮನು ಜೊತೆಲೇ ಇದ್ದ. ಅವತ್ತು ಅದು ಮುಗಿಸ್ಕೊಂಡು ಹೊರಟ ಅಷ್ಟೇ ನಮಗೂ ಗೊತ್ತಿರೋದು. ನಾವು ಅದನ್ನ ಮಾರನೇ ದಿವಸ ನಾವು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇತ್ತು, ಯಾಕಂದರೆ ನೆಕ್ಸ್ಟ್ ಫ್ರೈಡೆ ರಿಲೀಸ್ ಇತ್ತು. ನಾವು ಗುರುವಾರ ಅವತ್ತು ದರ್ಶನಕ್ಕೆ ಹೋಗೋಣ, ದೇವ್ರನ್ನ ನೋಡ್ಕೊಂಬರೋಣ ಅಂತ ಹೇಳಿ ಕೋಲಾರ ಹತ್ರ ಹೋದ್ವಿ. ಸೊ ಆವಾಗ ನಮಗೂ ನ್ಯೂಸ್ ಬಂತು.
ನಾವೆಲ್ಲ ಹೇಗೆ ಅಂದ್ರೆ ಮೇಡಮ್, ನಾವೊಂದು ಹೋಟೆಲ್ಗೆ ಹೋದ್ರೆ ಊಟಕ್ಕೆ ಕಾಫಿ ಕುಡಿಯೋಕೆ ಹೋದ್ರೆ ಪಾಂಪ್ಲೆಟ್ಸ್ ಇಟ್ಕೊಂಡು ಹೋಗಿ ಅವ್ರಿಗೆ ಕೊಡ್ತಿದ್ವಿ. 24/7 ನಾವು ಎಲ್ಲ ಟೈಮಲ್ಲೂ ಅವನು ಮಾಡಿದ, ನಾವು ಮಾಡಿ ಪ್ರಮೋಷನ್ ಮಾಡ್ತಾನೆ ಇದ್ದಿದ್ದಕ್ಕೆ ಇವತ್ತು ಈ ಕುಲದಲ್ಲಿ ಕೇಳೋದು ಆಲ್ಮೋಸ್ಟ್ ಎಲ್ಲರಿಗೂ ರೀಚ್ ಆಗಿದೆ ಮೇಡಮ್.